Hello everyone, welcome back to my YouTube channel. So yes, ತಮಿಳಿನಲ್ಲಿ ನೋಡಿರ್ತೀರಾ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತಂದರೆ ನಾನು, ಮಲ್ಲೇಶ್ ಅವರು, ಅಕ್ಕ, ಅಮ್ಮ ಹಾಗೆ ಇದನ್ನು ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅನ್ಫಾರ್ಚುನೇಟ್ಲಿ ನಾನು ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆದಾಗಿಂದ ನನಗೆ ವೀಡಿಯೋಸ್ನ ಮಾಡೋದಕ್ಕೆ ಆಗ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಸೊ ಮೇ ಬಿ ನೋಡೋಣ, ಇನ್ನು ಮುಂದೆ ನಾನು ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ವಾಚ್ ಮಾಡಿ.
50 ರೂಪಾಯಿ ಅಂದ್ರೆ 5,000 ಆಯ್ತು. ಹಿಂಗೆ ಅಲ್ಲೇ ಗಾಡಿ ನಿಲ್ಸ್ಬಿಟ್ಟು ನಾನು ನಡ್ಕೊಂಬರೋಣ ಮಗ ಎತ್ಕೊಂಡು.
ಹ್ಞೂ, ಅಲ್ಲಿಂದ ನಡ್ಕೊಂಡ್ ಬರೋದಕ್ಕಾಗಲ್ಲ. ಹ್ಞೂ, ಅದೇನಾ ಬಸ್ ಸ್ಟ್ಯಾಂಡು?
ಎಸ್, ತುಂಬ ದಿನ ಆದಮೇಲೆ ಮನೇಲಿ ಎಲ್ಲರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಕಾಯ್ತಾ ಇದ್ವಿ. ಇವತ್ತು ಒಂದು ಒಳ್ಳೆ ಟೈಮ್ ಇತ್ತು ಅಂತ ಹೇಳಿ ನಾವು ಇವತ್ತು ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನನಗೆ ಇನ್ನು ನೆಕ್ಸ್ಟ್ ಪಾಪು ಆದಮೇಲೆ ಇನ್ನು ಹೋಗೋದಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನನ್ನ ಹಸ್ಬೆಂಡು ಇವತ್ತು ಒಳ್ಳೆ ಟೈಮ್ ಅಂತ ಹೇಳಿ ನನಗೆ ಕರ್ಕೊಂಡೋಗಿದ್ದಾರೆ. ಸೊ ವಿಡಿಯೋ ನೋಡ್ತಿರೋರು ಕೆಲವರು ಅಂದ್ಕೊತಾರೆ ಈ ಟೈಮಲ್ಲಿ ಹೋಗ್ಬೇಕಾಗಿತ್ತಾ ಹಾಗೆ ಹೀಗೆ ಅಂತ. ಸೊ ನಾನು ಅಷ್ಟೇ ಡಾಕ್ಟರ್ಸ್ ಗೈಡ್ಲೈನ್ಸ್ ಪ್ರಿಕಾಷನ್ಸ್ ಇಲ್ಲದೆ ನನ್ನ ಗಂಡನೂ ಕೂಡ ಎಲ್ಲೂ ಹೊರಗಡೆ ಕರ್ಕೊಂಡು ಬರಲ್ಲ ಆ್ಯಂಡ್ ನಾನು ಬರೋದು ಇಲ್ಲ. ಸೊ ಇದನ್ನು ಹೇಳಬೇಕು ಅಂತ ಏನಿಲ್ಲ. ಆ್ಯಂಡ್ ಕೆಲವರು ಈ ವಿಡಿಯೋ ನೋಡಿಬಿಟ್ಟು ಅವ್ರಿಗೆ ಕ್ವೆಶನ್ ಆ್ಯಂಡ್ ಆನ್ಸರ್ ಹಾಕ್ಕೊಳ್ತಾರಲ್ಲ, ಸೊ ಅಂಥವ್ರಿಗೆ ಹೇಳ್ಬೇಕಂತ ಅನ್ನಿಸ್ತು, ಹೇಳಿದ್ದೀನಿ.
ಅಲ್ಲಿ ಏನ್ ಕೂತಿರೋದು ಲೈನಿಗೆ ಈ ತರ ಕಾಯಿ ಕಟ್ಟಕ? ಏ ಅಲ್ಲ ಅನ್ಸುತ್ತೆ. ಕಾಯಿ ಹಿಡ್ಕೊಂಡವ್ರೆ ಎಲ್ಲ ಅಲ್ಲಿ. ಇಲ್ಲಿ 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 ಕೂತಿರೋದು ಏಂತಿಕೆ ಅಂತ. ಅಮ್ಮ, ಎಲ್ಲಿ ಬಂದಿದ್ಯಮ್ಮ? ಏನ್ ಬೇಕು ನಿನಗೆ? ಏನ್ ಬೇಕಂತೆ?
ಸೊ ಅದಾದಮೇಲೆ ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೋದರು. ಸೊ ನಾವು ಫೋಟೋಸ್ ವೀಡಿಯೋಸ್ನೆಲ್ಲ ತೊಗೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ನಿಜವಾಗ್ಲೂ ಯಾವ ವೀಡಿಯೋನೂ ಬೇಡ, ಫೋಟೋನೂ ಬೇಡ, ಸದ್ಯ ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಹೊರಡೋಣ ಅಂತ ಅನ್ನಿಸ್ಬಿಡ್ತು. Because first time ಹೋಗಿರೋದ್ರಿಂದ ಅದೊಂದು ಮೆಮೊರೇಬಲ್ ಅಲ್ವಾ? ಸೊ ಹಂಗೆ ವೀಡಿಯೋ ಫೋಟೋಸ್ನೆಲ್ಲ ತೊಗೊಂಡು, ಸೊ ಪೂಜೆ ಸಾಮಾನು ತೊಗೋಬೇಕಾಯಿತು. ಪೂಜೆ ಸಾಮಾನು ತೊಗೊಂಡು ದೇವ್ರ ದರ್ಶನ ಮಾಡೋಣ ಅಂತ ಲೈನಲ್ಲಿ ಹೊರಟ್ವಿ.
ಅಮ್ಮ.
ಸೊ ಪೂಜೆ ಸಾಮಾನು ತೊಗೊಂಡಿದ್ದೀವಲ್ಲ, ಸೊ ಅದನ್ನು ಪೂಜೆ ಸಾಮಾನು ಹೊಡೆಯೋದಕ್ಕೆ ಯಾರೂ ಅಲ್ಲಿರಲ್ಲ, ನಾವೇ ತೆಂಗಿನಕಾಯಿನ ಹೊಡ್ಕೊಂಡು ಹೋಗಬೇಕು. ಸೊ ನೋಡ್ತಿರ್ಬೋದು ಎಷ್ಟು ಕಡೆ ತೆಂಗಿನಕಾಯಿನ ಕಟ್ಟಿದ್ದಾರೆ ಅಂತ. ನಾನು ನಿಜವಾಗ್ಲೂ ಇದೆಲ್ಲ ಫೋನಲ್ಲಿ ಟಿವಿಲಿ ನೋಡ್ತಿದ್ದೆ, ಈ ದೇವಸ್ಥಾನಕ್ಕೆ ಯಾವಾಗಪ್ಪ ಹೋಗೋದು ಅಂತ ಅನ್ನಿಸ್ತಿತ್ತು. ಸೊ ಕೊನೆಗೂ ಫೈನಲಾಗಿ ಬಂದ್ವಿ.
ಕೊಡು ಅದು. ಎಲ್ಲ ತೊಟ್ಲು ಕಾಯ ಹೋಗ್ಲಿ ಬಿಡು.
ಎಸ್, ನೋಡಿದ್ರಲ್ಲ, ತೊಟ್ಲಕಾಯಿ ಬಂತು. ಸೊ ಮೊದಲನೇ ಸತಿ ನಾನು ದೇವಸ್ಥಾನಕ್ಕೆ ಬಂದಿರೋದಕ್ಕೂ ಸಾರ್ಥಕ ಆಯಿತು. ಆ ತಾಯಿ ನನಗೆ ತೊಟ್ಲಕಾಯಿ ಪ್ರಸಾದನ ಕೊಡ್ತು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ದೇವಿ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.
ಅದು ಇವಾಗಲ್ಲ ಅನ್ಸುತ್ತಲ್ವ ನಮಗೂನು.
ಹಾಕ್ತವ್ರಲ್ಲ. ಸರ್, ಚಿಲ್ಲರೆ ಕೊಡಿ ಸರ್ ಹಂಗೆ.
ಸೊ ದರ್ಶನ ಮಾಡೋಣ ಅಂತ ಒಳಗಡೆ ಬಂದ್ವಿ. ಧರ್ಮಸ್ಥಳದಲ್ಲಿ ಹೇಗೆ ಕ್ಯೂ ಇರುತ್ತೋ ಅದೇ ರೀತಿ ಕ್ಯೂ ಇತ್ತು ಗಾಯ್ಸ್. ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ದೇವರು ಏನೋ ಒಂದು ದಾರಿ ತೋರಿಸ್ತಾರೆ ಅಂತ ಹೇಳೋದಿಲ್ವ, ಸೊ ಹಾಗೆ ನನಗೂ ಒಂದು ದಾರಿ ತೋರಿಸ್ತು ದೇವರು. ಸೊ ಏನಪ್ಪ ಅಂತಂದರೆ ಅಲ್ಲಿ 4 ಗೇಟ್ಸ್ ಇರುತ್ತೆ, ಒಂದೊಂದು ಗೇಟ್ಗೂ ಲಾಕ್ ಹಾಕಿರ್ತಾರೆ. ಸೊ ಅದಾದಮೇಲೆ ನಮಗೆ ಫ್ಯಾಮಿಲಿಯಲ್ಲಿ ಯಾರಿಗೆ ವಯಸ್ಸಾದವ್ರು ಇರ್ತಾರೆ, ಹಾಗೆ ಪ್ರೆಗ್ನೆಂಟ್ ಇರೋರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಸೊ ಅಂಥವ್ರಿಗೆ ಅಲ್ಲಿ ಕೊಂಡಿಸ್ತಕ್ಕೆ ಬಿಡ್ತಾರೆ. ಸೊ ಇನ್ನು ಮಿಕ್ದವರೆಲ್ಲ ಲೈನಲ್ಲೇ ಬರಬೇಕು, ಎಲ್ಲರೂ ಬಿಡಲ್ಲ. ಸೊ ಹಂಗಾಗಿ ಅಮ್ಮ ಪಾಪು ಇತ್ತು ಅಂತ ಹೇಳಿ ಅಲ್ಲೇ ಕೂತ್ಕೊಂಡ್ರು. ನನ್ನ ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ಟು ಅಲ್ಲೇ ಕೊಂಡಿಸಿದ್ರು. ಸೊ ಅಕ್ಕನೂ ಮತ್ತು ಮಲ್ಲೇಶ್ ಅವರು ಲೈನಲ್ಲೇ ಬಂದರು.
ಬಾಯ್ ಬಾಯ್.
ತಡೆ ಒರೆಸ್ತವ್ರು, ತೀರ್ಥ ಕಟ್ಟು ಒರೆಸ್ತವ್ರು. ಮತ್ತೆ ತೀರ್ಥ ಸ್ನಾನ 2 ಗಂಟೆ ಕ್ಲೋಸ್ ಆಗುತ್ತೆ. ತೀರ್ಥ ಸ್ನಾನ ಮಧ್ಯಾಹ್ನ 2 ಗಂಟೆ ಮುಕ್ತಾಯ ಆಗುತ್ತೆ. ಆಸಕ್ತ ಭಕ್ತರು ಮಾಡಿಸ್ಕೊಳ್ಳಿ. ಎಲ್ಲಾ ಕಡೆಯಿಂದ ಬಸ್ ವ್ಯವಸ್ಥೆ ಇದೆ ನೋಡಿ. ಈಗ ಕುಣಿಗಲ್ಲು, ತುಮಕೂರು, ಕೊರಟಗೆರೆ, ಶಿರಾ, ಪಾವಗಡ, ಮಧುಗಿರಿ, ಈ ಕಡೆ ಮದ್ದೂರು, ಮಂಡ್ಯ, ಮೈಸೂರು, ಶ್ರೀರಂಗಪಟ್ಟಣ, ನಂಜನಗೂಡು, ತುರುವೇಕೆರೆ, ಚಂದ್ರಶೇಖರ್ ಕುಮಾರ್ ಕಾಣಿಕೆ ಕೊಟ್ಟಿದ್ದಾರೆ. ಚಂದ್ರಶೇಖರ್
ಸೈಡಲ್ಲಿ ಇರ, ಅಲ್ಲೇ ಹೋಗಲ್ಲ, ಈಚೆ ಇರಲ್ಲಿ.
ಹಳೆ ಸಾಮಾನು ಕೊಡ್ತಾರಾ?
ಸೊ ಫೈನಲಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಸೊ ಹಾಗೆ ಬಂದಾಗ ಈ ಕಡೆ ಎಲ್ಲರೂ ಕಾಯಿನ್ ಇಟ್ಟು ನಾವು ಕೈ ಮುಗಿತಾಯಿದ್ರು. ನನಗೇನಂತ ಗೊತ್ತಾಗಿಲ್ಲ ನಿಜವಾಗ್ಲೂ. ಸೊ ತಡಿ ಅಂತ ಹೇಳ್ಬಿಟ್ಟು ನಾವು ಕಾಯಿನ್ನ ಇಡೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಮಲ್ಲೇಶ್ವರ್ಗೂ ಕಚ್ಕೊಳ್ತೇನೋ ನನಗೆ ಗೊತ್ತಿಲ್ಲ. ಆ್ಯಂಡ್ ನನಗೂ ಕಚ್ಕೊಳ್ಳಿಲ್ಲ ಆ್ಯಂಡ್ ಅಕ್ಕಂಗೂ ಕಚ್ಕೊಳ್ಳಿಲ್ಲ. ಅಮ್ಮ ನಂಗೆ ಮಾತ್ರ ಕಾಯಿನ್ನ ಕಚ್ಕೊಳ್ತು ಇಟ್ಟಿದ ತಕ್ಷಣ. ಪರವಾಗಿಲ್ಲ, ನಮ್ಮ ಆಸೆ ಮಕ್ಕಳ ಆಸೆ ತಾಯಿ ಆಸೆ ಒಂದೇ ಆಗಿರುತ್ತಲ್ವ. ಸೊ ಹಾಗಾಗಿ ನಮ್ಮ ಅಮ್ಮನ ಆಸೆನೇ ಈಡೇರಲಿ ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲಿ ತುಂಬ ಕಷ್ಟ ಗಾಯ್ಸ್, ನಿಜವಾಗ್ಲೂ ಅಷ್ಟು ಈಸಿಯಾಗಿ ನಾವು ಕಾಯಿನ್ನ ಕಚ್ಚಿಸೋದಕ್ಕಾಗೋದಿಲ್ಲ. ಸೊ ಪರವಾಗಿಲ್ಲ, ದೇವರು ಹೇಗೋ ಒಳ್ಳೇದು ಮಾಡಲಿ. ಸೊ ಹಾಗಾಗಿ ಅಲ್ಲಿ ನೋಡ್ತಿರ್ಬೋದು ಅಮ್ಮನ ಕಾಯಿನ್ನ ಎಷ್ಟು ಕ್ಲಿಯರಾಗಿ ಕಚ್ಕೊಳ್ತು ಹಿಂಗೆ ಇಟ್ಟಿದ ತಕ್ಷಣ. ಸೊ ನಾನು ಟ್ರೈ ಮಾಡ್ತಾನೇ ಇದ್ದೆ, ಆಗಲೇ ಇಲ್ಲ. ಆಮೇಲೆ ಅಲ್ಲಿ ಎಲ್ಲರೂ ಎಲ್ಲೋ ಒಂದು ಕಡೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಬಂದುಬಿಟ್ಟೆ, ನಿಜವಾಗ್ಲೂ ಆಗಲಿಲ್ಲ ಗಾಯ್ಸ್. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರ ಕಚ್ಕೊಂಡಿದ್ರೆ ಕಮೆಂಟ್ ಮಾಡಿ.
ಚಾಮರಾಜ ಕುಟುಂಬ, ನಾರಾಯಣ ಕುಟುಂಬರು ಅವರು ಕೂಡ ಸೆಟು ಬಂದು ನೀರು ಅಕಾಲಕ್ಕೆ ಸಿಮೆಂಟ್ ಕಾಡು ನಾರಾಯಣ ಕುಟುಂಬ,
ಬಸವಣ್ಣ ಐತೆ ಅಂತ ಒಳಗಡೆ.
ಕುಮಾರ ಕುಟುಂಬ ಅವರು ಕೂಡ ಸೆಟು ಬಂದು.
ಅಂಬಾರಿ ಅಂಬಾರಿ
ಧನು ಇದೇನು ಹೇಳು
ಕೇಳ್ತಾರೆ, ಪ್ರಸಾದ ಕೇಳ್ತಾರೆ.
ಇಲ್ಬಾ ಇಲ್ಬಾ.
ಅಮ್ಮ ಬಾ ಬಾ ಬಾ, ಇಲ್ಲಿ ಇಲ್ಲಿ.
ಏ ಹೌದಿರಾ, ಎಲ್ಲರೂ ಹೋಗಿ ಹೊರಗಡೆ ಏನೇನ್ ಮಾತಾಡ್ಬೇಕು ಮಾತಾಡ್ಕೊಂಡು ಕಿರ್ಚಾಡ್ಕೊಂಡು ಇನ್ನೂ 1 ಅವರ್ ಇನ್ನೊಂದ್ಸರಿ ಊಟ ಮಾಡ್ಕೊಂಡು ಸಾಯಂಕಾಲ ಬರೀ ಕೇಳ್ಸ್ಕೊಡ್ತೀವಿ. ಏನ್ರಮ್ಮ ನೀವು ದೇವಸ್ಥಾನದೊಳಗೆ ನೀನು ಜ್ಞಾನವೇ ಇಲ್ವೇ? ನೀನ್ ಕಿರ್ಚಾಡ್ತಿದ್ದಿರಲ್ಲ ಹೆಂಗಸರು, ನಿಶಬ್ದವಾಗಿ ಕೂತಿಲ್ವ ಅವರೆಲ್ಲ?
S, final ಆಗಿ ದರ್ಶನ ಮಾಡಿಕೊಂಡು ರೈಟ್ ಸೈಡಿಗೆ ಬಂದರೆ ಇಲ್ಲಿ ಒಳಗಡೆ ನಮಗೆ ಬಸವಣ್ಣ ಇರ್ತಾರೆ. ಸೊ ಬಸವಣ್ಣನ ಹತ್ರ ಏನಕ್ಕೆ ಇಷ್ಟು ಜನ ಕೂತಿದ್ದಾರೆ ಅಂತ ಅಂದ್ಕೊಳ್ತೀರಾ? ಎಸ್, ನಾವೇನು ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ, ದೇವ್ರ ಮುಂದೆ ಹೋಗ್ಬಿಟ್ಟು ಎರಡು ಕೈ ಇಲ್ಲಿ ಮುಂದೆ ಇಟ್ಟು ನಾವು ಅಲ್ಲಿ ಕೂತ್ಕೊಂಡ್ರೆ ಬಸವಣ್ಣ ನಮಗೆ ಆಗುತ್ತೆ ಅಂತಂದರೆ ಬಲಗಾಲನ್ನು ನಮ್ಮ ಕೈ ಮೇಲೆ ಇಡ್ತಾರಂತೆ. ಸೊ ಆಗಲ್ಲ ಅಂತಂದರೆ ಎಡಗಾಲನ್ನ ಇಡ್ತಾರಂತೆ. ಸೊ ನೀವು ನೋಡ್ತಿರ್ಬೋದು, ಅಲ್ಲಿ ಯಾರೋ ಹಿಂಗೆ ಕೇಳ್ತಿದ್ದಾರೆ ಪ್ರಸಾದನ. ಸೊ ಬಸವಣ್ಣ ಬಲಗಾಲನ್ನು ಎಷ್ಟು ಚೆನ್ನಾಗಿ ಕೈ ಮೇಲೆ ಹಿಂಗೆ ಇಟ್ಟು ಆಶೀರ್ವಾದ ಮಾಡ್ತಿದೆ. ಸೊ ಈ ಥರ ಪ್ರಶ್ನೆ ಕೇಳೋರು ಈ ಥರ ಬಸವಣ್ಣನ ಮುಂದೆ ಕೂತ್ಕೊಂಡು ಪ್ರಶ್ನೆ ಕೇಳಿಬಿಟ್ಟು ಅವರ ಆಸೆನ ಈಡೇರಿಸ್ಕೊಳ್ತಾರೆ. ಸೊ ಅದಾದಮೇಲೆ ಊಟ ಮಾಡೋಣ ಅಂತ ಅನ್ನದಾಸೋಹ ಕಡೆ ಹೋದ್ವಿ. ಇಲ್ಲಿ ದಿನ ಪ್ರತಿನಿತ್ಯ ಊಟ ಇರುತ್ತಂತೆ, 24 ಅವರ್ಸ್ ಊಟ ಇರುತ್ತೆ. ಹಾಗೆ ಅಲ್ಲಿ ಅಡುಗೆ ಮಾಡ್ತಿರೋದನ್ನ ನೀವು ನೋಡ್ತಿರ್ಬೋದು. ಸೊ 24 ಅವರ್ಸ್ ಈ ಕಡೆ ಅಲ್ಲಿ ಅಡುಗೆ ಬೇಯಿಸ್ತಾ ಇರ್ತಾರೆ, ಈ ಕಡೆ ಅನ್ನದಾನ ಮಾಡ್ತಾ ಇರ್ತಾರೆ. ಆ್ಯಂಡ್ ಈ ಕಡೆ ಬಂದರೆ ನಮಗೆ ರೈತರ ಬಗ್ಗೆ ಎಷ್ಟು ಚೆನ್ನಾಗಿ ಮೋಟಿವೇಶನ್ ಮಾಡಿದ್ದಾರೆ ಅಂತಂದರೆ, ಅನ್ನನ ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನಬೇಕು, ವೇಸ್ಟ್ ಮಾಡಬಾರ್ದು ರೈತರು ಬೆಳೆದಿರೋ ಅಂತಹ ಅಕ್ಕಿನ. ಸೊ ಎಷ್ಟು ಚೆನ್ನಾಗಿ ನಮಗೆ ಮೋಟಿವೇಶನ್ ಆಗೋ ಥರ ಒಂದು ಸ್ಟ್ಯಾಚ್ಯೂನ ಹಾಕಿದ್ದಾರೆ, ಚೆಲ್ಲದಿರಿ ಅನ್ನ ಹಸಿದವರಿಗೆ ಅದೇ ಚಿನ್ನ ಅಂತ. ಸೊ ಇದನ್ನು ನೋಡಿದಾಗ ಅನ್ನನ ನಾವು ವೇಸ್ಟ್ ಮಾಡಬಾರ್ದು ಅಂತ, ನಾವು ಎಷ್ಟು ಬೇಕೋ ಅಷ್ಟು ಅನ್ನ ಹಾಕಿಸ್ಕೊಂಡು ಊಟ ಮಾಡಬೇಕು. ಸೊ ಅದಾದಮೇಲೆ ನಾವು ಊಟಕ್ಕೆ ಕೂತಿದ್ದಾಗ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ, ಏನು ಊಟ ಪ್ರಸಾದ ಕೊಟ್ಟರು ಅಂತ. ಸೊ ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ, ಆಮೇಲೆ ಒಂಥರ ಪಲ್ಯ ಕೊಟ್ಟರು. ಸೊ ಅದನ್ನು ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ. ಬಟ್ ಊಟ ಅಂತೂ ಸೂಪರಾಗಿತ್ತು, ನಿಜವಾಗ್ಲೂ ಸಖತ್ತಾಗಿತ್ತು ಊಟ. ಸೊ ಊಟ ಮುಗಿಸ್ಕೊಂಡು ನಾವು ಹೊರಗಡೆ ಬಂದಮೇಲೆ ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಅಲ್ಲಿ ಚಾಮುಂಡೇಶ್ವರಿದು ಸ್ಟ್ಯಾಚ್ಯೂ ಇದೆಯಲ್ಲ ಮಿಡಲಲ್ಲಿ, ಸೊ ಅಲ್ಲಿ ಹೋಗೋದಕ್ಕೆ ನೀವು ನೋಡ್ತಿರ್ಬೋದು ರೈಟ್ ಸೈಡಲ್ಲಿ ವಿಡಿಯೋನ. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ನಿಜವಾಗ್ಲೂ ನನಗಂತೂ ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ದೆ, ಬಿಸಿಲು ಇರೋದ್ರಿಂದ ಇನ್ನೂ ಡಬಲ್ ಸುಸ್ತಾಗ್ಬಿಟ್ಟಿದ್ದೆ. ಸೊ ಹಂಗಾಗಿ ಹೋಗೋದು ಬೇಡ ಅಂತ ಹೇಳಿ ನಾವು ಅಲ್ಲಿಂದನೇ ನಾವು ಕೈ ಮುಕ್ಕೊಂಡು ಫೋಟೋಸ್ ವೀಡಿಯೋಸ್ ತೊಗೊಂಡು ನಾವು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೊರಟ್ವಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮುಂದೆ ನನಗೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, because ನಾನು ಆಗಲೇ ಹೇಳ್ದಂಗೆ ನನ್ನ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ಜರ್ನಿ ನಾನು ವೀಡಿಯೋ ಮಾಡೋದಕ್ಕಾಗ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಆ್ಯಂಡ್ ವೀಡಿಯೋ ಮಾಡೋದಕ್ಕೂ ನನಗೇನು ಅಷ್ಟು ಇಂಟ್ರೆಸ್ಟು ಬರ್ತಿಲ್ಲ. ಸೊ ಹಾಗಾಗಿ ನಾನು ನೋಡೋಣ, ಇನ್ನು ಮುಂದೆ ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Lots of love, tata, bye bye, take care.